ಮಕ್ಕಳೇ, ಅಭ್ಯಾಸ 4.5ರ ಮುಂದುವರೆದ ಭಾಗಗಳನ್ನು ನೋಡೋಣ. 14ನೆಯ ಪ್ರಶ್ನೆ ಈ ರೀತಿಯಾಗಿದೆ. ನೇರವಾಗಿ ಘನಗಳನ್ನು ಲೆಕ್ಕಿಸದೆ ಕೆಳಗಿನವುಗಳ ಬೆಲೆಗಳನ್ನು ಕಂಡುಹಿಡಿಯಿರಿ. ಅಂದ್ರೆ ಇಲ್ಲಿ ನಾವು ಇವುಗಳ ಘನಗಳನ್ನ ಮಾಡಿ ಅವುಗಳನ್ನು ಕೂಡೋದು ಅಥವಾ ಕಳೆಯೋದನ್ನಾಗಿ ಮಾಡೋ ಹಾಗಿಲ್ಲ. ನಿತ್ಯ ಸಮೀಕರಣಗಳ ಬಳಕೆ ಮಾಡಿ ನಾವು ಈ ಒಂದು ಘನಗಳ ಮೊತ್ತ ಅಥವಾ ವ್ಯತ್ಯಾಸಗಳನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಈ ಹಿಂದಿನ ಲೆಕ್ಕದಲ್ಲಿ ನಾವು ನೋಡಿರುವ ಹಾಗೆ a plus b plus c is equal to 0 ಆದರೆ ಆಗ ಏನಾಗುತ್ತೆ? A cube plus b cube plus c cube is equal to 3abc ಆಗುತ್ತೆ. ಮೊದಲು ನಾವು ಇವುಗಳ ಮೊತ್ತವನ್ನು ಚೆಕ್ ಮಾಡೋಣ. ಅಂದರೆ -12 ಪ್ಲಸ್ 7 ಪ್ಲಸ್ 5 ಇವುಗಳ ಮೊತ್ತ ಏನಾಯ್ತು ಇಲ್ಲಿ? 0 ಆಯಿತು. ಹಾಗಾದರೆ ಡೈರೆಕ್ಟಾಗಿ ನಾವಿಲ್ಲಿ ಏನು ಮಾಡ್ಬೋದು? ಈ ಸೂತ್ರದ ಬಳಕೆಯನ್ನ ಮಾಡ್ಬೋದು. Therefore -12 cube plus 7 cube plus 5 cube is equal to 3 into -12 into 7 into 5. This is equal to plus into minus ಅಂದರೆ ಮೈನಸ್ಸು. ಎಷ್ಟಾಗುತ್ತೆ ಇದರ ಒಂದು ಗುಣಲಬ್ಧ? 1260 ಆಗುತ್ತೆ. ಅದೇ ರೀತಿ ಎರಡನೆಯ ಲೆಕ್ಕವನ್ನು ಕೂಡ ನಾವಿಲ್ಲಿ ಬಿಡಿಸೋಣ. ಸೊ ಇದೇ ಕಂಡೀಷನ್ ಅನ್ನ ಇಲ್ಲಿ ನಾವು ಹಾಕ್ತೀವಿ. A plus b plus c is equal to 0 ಆದರೆ a cube plus b cube plus c cube is equal to 3abc ಆಗುತ್ತೆ. ಹಾಗಿದ್ರೆ ಇವುಗಳ ಮೊತ್ತ 0 ಆಗಿದೆಯಾ ಚೆಕ್ ಮಾಡೋಣವಾ? 28 ಮೈನಸ್ 15 ಮೈನಸ್ 13. 28ರಲ್ಲಿ 15 ಹೋದರೆ 13, 13ರಲ್ಲಿ 13 ಹೋದರೆ 0. Therefore 28ರ ಘನ ಪ್ಲಸ್ ಆಫ್ ಮೈನಸ್ 15ರ ಘನ ಪ್ಲಸ್ ಆಫ್ ಮೈನಸ್ 13ರ ಘನ is equal to 3 bracket 28 bracket minus 15 bracket minus 13 is equal to ಇವುಗಳ ಗುಣಲಬ್ಧ ಮೈನಸ್ ಇಂಟು ಮೈನಸ್ ಅಂದರೆ ಪ್ಲಸ್ ಆಗುತ್ತೆ. ಎಷ್ಟು? 16,380 ಆಗುತ್ತೆ. ಸೊ ನಾವು ನೇರವಾಗಿ ಘನಗಳನ್ನು ಮಾಡದೆ ನಿತ್ಯ ಸಮೀಕರಣದ ಸಹಾಯದಿಂದ ಇವುಗಳ ಬೆಲೆಯನ್ನು ಕಂಡುಹಿಡಿದಿದ್ದೀವಿ. 15ನೆಯ ಪ್ರಶ್ನೆಯನ್ನು ನೋಡೋಣ. 15ನೆಯ ಪ್ರಶ್ನೆ ಈ ರೀತಿಯಾಗಿದೆ. ಈ ಕೆಳಗಿನ ವಿಸ್ತೀರ್ಣಗಳನ್ನು ಹೊಂದಿರುವ ಆಯತಗಳ ಉದ್ದ ಮತ್ತು ಅಗಲಗಳಿಗೆ ಸಾಧ್ಯವಿರುವ ಬೀಜೋಕ್ತಿಯನ್ನ ಬರೆಯಿರಿ. ಸೊ ಆಯತದ ವಿಸ್ತೀರ್ಣ ನಿಮ್ಗೆ ಗೊತ್ತಿದೆ. ಆಯತದ ವಿಸ್ತೀರ್ಣದ ಸೂತ್ರ ಏನು? ಆಯತದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ.
ಹಾಗಾದ್ರೆ ಇಲ್ಲಿ ಕೊಟ್ಟಿರುವಂತಹ ಬೀಜೋಕ್ತಿ ಒಂದು ವರ್ಗ ಬಹುಪದೋಕ್ತಿಯಾಗಿದೆ. ಈ ವರ್ಗ ಬಹುಪದೋಕ್ತಿಯು ಎಷ್ಟು ಅಪವರ್ತನಗಳನ್ನು ಹೊಂದಿರುತ್ತೆ? ಎರಡು ಅಪವರ್ತನಗಳನ್ನು ಹೊಂದಿರುತ್ತೆ. ಹಾಗಾದ್ರೆ ಅದರಲ್ಲಿ ಒಂದು ಉದ್ದವಾಗಿರುತ್ತೆ, ಮತ್ತೊಂದು ಅಗಲವಾಗಿರುತ್ತೆ. ಮೊದಲನೇ ಪ್ರಶ್ನೆಯನ್ನು ನೋಡೋಣ ಇವಾಗ. ಮೊದಲನೇ ಪ್ರಶ್ನೆ ಏನಾಗಿದೆ? 25a² minus 35a plus 12. So ವರ್ಗ ಬಹುಪದೋಕ್ತಿಯನ್ನು ನಾವು ಯಾವ ರೀತಿ ಅಪವರ್ತನ ಮಾಡಿದ್ವಿ? ಮಧ್ಯಪದದ ವಿಭಜನೆಯ ಮೂಲಕ. ಹಾಗಾದ್ರೆ ಮೊದಲು ನಾವಿಲ್ಲಿ PQ ಅನ್ನ ನೋಡೋಣ. So PQ is equal to ಏನು? 25 ಇಂಟು 12. ಸೊ 25 ಇಂಟು 12 ಅಂತಂದ್ರೆ ಎಷ್ಟಾಯ್ತಿದು? 300 ಆಯ್ತು. ಅಂದ್ರೆ ಗುಣಲಬ್ಧ 300 ಮತ್ತು ಮೊತ್ತ ಎಷ್ಟಾಗಿದೆ? ಮೈನಸ್ 35. ಗುಣಲಬ್ಧ ಅಂದ್ರೆ ಇದು 20 ಗುಣಿಸು 15, ಮೊತ್ತ ಅಂತಂದ್ರೆ ಇದು 20 ಪ್ಲಸ್ 15. ಇಲ್ಲಿ ಮೈನಸ್ 35 ಆಗಿರೋದ್ರಿಂದ ಇದು ಮೈನಸ್ 20 ಮೈನಸ್ 15 ಆಗುತ್ತೆ. ಇಲ್ಲಿ ಇವಾಗ 25a² minus 20a minus 15a plus 12 ಅಂತ ಬರ್ಕೊಳ್ಳೋಣ. ಮೊದಲ ಎರಡು ಪದಗಳು, ಲಾಸ್ಟ್ ಎರಡು ಪದಗಳನ್ನು ಅಂಡರ್ಲೈನ್ ಮಾಡೋಣ. ಇದರಲ್ಲಿರುವಂತಹ ಸಾಮಾನ್ಯ ಅಂಶ 5, 5 ಮತ್ತು ಎ, 5a bracket 5 ಐದ್ಲೆ 25, ಎ ಸ್ಕ್ವೇರ್ ಅಲ್ಲಿ ಎನ ಆಚೆ ತೆಗೆದಿದ್ದೀವಿ, ಹೀಗಾಗಿ ಎ ಉಳಿತು, ಮೈನಸ್ 5 ನಾಲ್ಕಲೆ 20, ಮೈನಸ್ ಇದರಲ್ಲಿರುವಂತಹ ಸಾಮಾನ್ಯ ಅಂಶ 3, 3ನ್ನು ನಾವು ಆಚೆ ತೆಗೆದ್ರೆ 3 ಐದ್ಲೆ 15, 3a minus, ಯಾಕಂದ್ರೆ ಪ್ಲಸ್ ಅಲ್ಲಿ minus into minus plus, so ಒಂದು ಮೈನಸ್ ಅನ್ನು ನಾವು ಆಚೆ ತೆಗೆದಿದ್ದೀವಿ, ಇನ್ನು ಮಿಕ್ಕಿರೋ ಮೈನಸ್ ಇಲ್ಲಿರುತ್ತೆ. 3 ನಾಲ್ಕಲೆ 12. ಸೊ 5a minus 4, 5a minus 4, 5a minus 4 into 5a minus 3. ಇವು ಉದ್ದ ಮತ್ತು ಅಗಲಗಳಾಗಿವೆ. ಅದೇ ರೀತಿ ನಾವು ಎರಡನೆಯ ಲೆಕ್ಕವನ್ನು ಕೂಡ ಬಿಡಿಸೋಣ. ಸೊ ಎರಡನೆಯ ಲೆಕ್ಕ 35y² plus 13y minus 12. ಇಲ್ಲಿ ಪಿ ಮತ್ತು ಕ್ಯೂಗಳನ್ನು ನೋಡೋಣವಾ? So PQ is equal to what? 35 ಗುಣಿಸು ಮೈನಸ್ 12. ಸೊ this is minus 420. ಮತ್ತು ಮೊತ್ತ P plus Q is equal to 13. ಹಾಗಿದ್ರೆ ಯಾವ ಎರಡು ಸಂಖ್ಯೆಗಳನ್ನು ಗುಣಿಸಿದ್ರೆ 420 ಆಗುತ್ತೆ, ಅವುಗಳನ್ನು ಕೂಡಿದ್ರೆ ಅಥವಾ ಕಳೆದ್ರೆ 13 ಆಗುತ್ತೆ. 28 ಗುಣಿಸು 15, 28ರಲ್ಲಿ 15 ನಾವು ಕಳೆದ್ರೆ ನಮಗೆ 13 ಬರುತ್ತೆ. ಹಾಗಾದ್ರೆ ಇಲ್ಲಿ ಏನಾಯ್ತಿದು? ಮೈನಸ್ 15. ಮೈನಸ್ 15 ಅಂದ್ರೆ 28 ಗುಣಿಸು ಮೈನಸ್ 15 ಅಂದ್ರೆ ಮೈನಸ್ 420. ಹಾಗಾದ್ರೆ 13ರ ಬದಲಾಗಿ ನಾವು 28 ಮೈನಸ್ 15 ಅಂತ ಬರಿತೀವಿ. 35y² ಪ್ಲಸ್ 28y minus 15y minus 12. First ಎರಡು, ಲಾಸ್ಟ್ ಎರಡು. ಇದರಲ್ಲಿರುವಂತಹ ಸಾಮಾನ್ಯ ಅಂಶ ಯಾವುದು? ಇದು ಏಳರ ಮಗ್ಗಿಯಲ್ಲಿ ಬರುತ್ತೆ ನೋಡಿ. ಏಳು ನಾಲ್ಕು 28, ಏಳು ಐದ್ಲೆ 35, 7 ಮತ್ತು ವೈ. ಸೊ ಏಳು ಐದ್ಲೆ ವೈ ಪ್ಲಸ್ ಏಳು ನಾಲ್ಕಲೆ 28, ವೈ ಆಚೆ ಇದೆ. ಹೀಗಾಗಿದು 7y into 5y plus 4. ಇಲ್ಲಿ ಮೈನಸ್ ಯಾವ ಮಗ್ಗಿ ಬರುತ್ತೆ ಹೇಳಿದು? ಮೂರರ ಮಗ್ಗಿಯಲ್ಲಿ ಬರುತ್ತೆ. ಸೊ ನಾನು ಮೂರಂತ ತಗೊಳ್ತೀನಿ. ಆಗ ಮೂರ ಐದ್ಲೆ 15 ವೈ. ಇವಾಗ ಇಲ್ಲಿ ಮೈನಸ್ ಆಚೆ ಇದೆ, ಮೈನಸ್ ನಾನು ಇಲ್ಲಿ ಮತ್ತೆ ಮೈನಸ್ ಬರೆದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಹೀಗಾಗಿ ನಾನು ಇಲ್ಲಿ ಏನ್ ಬರಿಬೇಕಾಗುತ್ತೆ? ಇಲ್ಲಿ ಪ್ಲಸ್ ಬರಿಬೇಕಾಗುತ್ತೆ, ಯಾಕಂದ್ರೆ ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ. ಮೂರ ನಾಲ್ಕಲೆ 12. ನೋಡಿ, ಇದು ಸೇಮ್ ಆಗಿದೆ. ಹೀಗಾಗಿ 5y plus 4 into 7y minus 3. ಇದು ಈ ಒಂದು ಬಹುಪದೋಕ್ತಿಯ ಅಥವಾ ಆಯತದ ಉದ್ದ ಮತ್ತು ಅಗಲಗಳಾಗಿವೆ. ಇನ್ನ 16ನೆಯ ಪ್ರಶ್ನೆಯನ್ನ ನೋಡೋಣ. 16ನೆಯ ಪ್ರಶ್ನೆ ಈ ರೀತಿಯಾಗಿದೆ. ಈ ಕೆಳಗಿನ ಘನಫಲಗಳನ್ನ ಹೊಂದಿರುವ ಆಯತ ಘನಗಳ ಆಯಾಮ ಅಂದ್ರೆ ಉದ್ದ, ಅಗಲ ಮತ್ತು ಎತ್ತರಗಳಿಗೆ ಸಾಧ್ಯವಿರುವ ಬೀಜೋಕ್ತಿಗಳನ್ನ ಬರೆಯಿರಿ. ಅಂದ್ರೆ ಇಲ್ಲಿ ನಾವು ಮೂರು ಅಂಶಗಳನ್ನ ಕಂಡುಹಿಡಿಯಬೇಕಾಗಿದೆ, ಉದ್ದ, ಅಗಲ ಮತ್ತು ಎತ್ತರ. ಹೇಗ್ ಮಾಡೋದು ನೋಡೋಣ. ಮೊದಲನೇ ಲೆಕ್ಕ ಏನ್ ಕೊಟ್ಟಿದ್ದಾರೆ ಅವರು ಇಲ್ಲಿ? 3x² minus 12x ಅಂತ ಕೊಟ್ಟಿದ್ದಾರೆ. ಇದರಲ್ಲಿರುವಂತಹ ಸಾಮಾನ್ಯ ಅಂಶ ಏನು? 3 ಮತ್ತು ಎಕ್ಸ್. ಯಾಕಂದ್ರೆ ಮೂರ ಒಂದ್ಲೆ ಮೂರು, ಮೂರ ನಾಲ್ಕಲೆ 12. 3x ಅನ್ನ ನಾನು ಆಚೆ ತೆಗೆದ್ರೆ ಇಲ್ಲಿ ಉಳಿದಿರೋದೇನು? ಎಕ್ಸ್. 3x into X ಅಂದ್ರೆ 3x² minus ಮೂರ ನಾಲ್ಕಲೆ 12. ಹಾಗಿದ್ರೆ ಇಲ್ಲಿ ಎಕ್ಸ್ ಆಚೆ ಇರೋದ್ರಿಂದ ನಾವು ಇದನ್ನ 3x into x minus 4 ಅಂತ ಬರಿತೀವಿ. ಹಾಗಾದ್ರೆ ಇಲ್ಲಿ ಉದ್ದ, ಅಗಲ ಮತ್ತು ಎತ್ತರಗಳು ಏನೇನಾಯ್ತು ಹೇಳಿ? 3 ಎಕ್ಸ್ ಮತ್ತು ಎಕ್ಸ್ ಮೈನಸ್ 4. ಹಾಗೇನೆ ಎರಡನೆಯ ಲೆಕ್ಕದಲ್ಲಿ ಏನಾಗಿದೆ ನೋಡಿ ಇವಾಗ 12ky² plus 8ky minus 20k. ಇದರಲ್ಲಿರುವಂತಹ ಸಾಮಾನ್ಯ ಅಂಶ ಯಾವ್ಯಾವ್ದು ನೋಡಿ ಇಲ್ಲಿ. ಇದು ಯಾವ ಮಗ್ಗಿಯಲ್ಲಿ ಬರುತ್ತೆ? ಇದು ನಾಲ್ಕರ ಮಗ್ಗಿಯಲ್ಲಿ ಬರುತ್ತೆ. ನಾಲ್ಕ ಎರಡ್ಲೆ ಎಂಟು, ನಾಲ್ಕ ಐದ್ಲೆ 20, ನಂತರ ನಾಲ್ಕ ಮೂರ್ಲೆ 12. ಕೆ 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 ಇದೆ. ಹಾಗಾದ್ರೆ ಸಾಮಾನ್ಯ ಅಂಶ ಯಾವ್ದಾಯ್ತು ಹೇಳಿ ಇಲ್ಲಿ? 4k. So 4k ನಾನು ಆಚೆ ತೆಗೆದ್ರೆ ಇಲ್ಲಿ ಏನು ಉಳಿತು ಇವಾಗ? 3, ನಾಲ್ಕ ಮೂರ್ಲೆ 12, ಕೆ ಆಚೆ ಇದೆ, 3y² plus ನಾಲ್ಕ ಎರಡಲೆ ಎಂಟು, ಕೆ ಕೆ ಆಚೆ ಇದೆ, ವೈ ಮೈನಸ್, ಇಲ್ಲಿ 4 ನಾವು ತೆಗೆದಿದ್ದೀವಿ, 4 5 20, ಕೆ ಹೊರಗಡೆ ಇದೆ. ಸೊ 4k into 3y square plus 2y minus 5. ಇದು ಒಂದು ವರ್ಗ ಬಹುಪದೋಕ್ತಿಯಾಗಿರೋದ್ರಿಂದ ಇದರ ಅಪವರ್ತನಗಳನ್ನು ನಾವು ಕಂಡುಹಿಡಿಬಹುದು. ಹೇಗೆ? ಇಲ್ಲಿ ಪಿ ಕ್ಯೂ ಏನಾಯ್ತು ಹೇಳಿ, ಇಲ್ಲಿ 3 5 15 ಅಂದ್ರೆ ಮೈನಸ್ 15. ನಂತರ ಪಿ ಪ್ಲಸ್ ಕ್ಯೂ ಏನಾಗಿದೆ ಇಲ್ಲಿ 2 ಆಗಿದೆ. ಹಾಗಾದ್ರೆ ಯಾವ ಎರಡು ಸಂಖ್ಯೆಗಳನ್ನ ಗುಣಿಸಿದ್ರೆ ಮತ್ತು ಕೂಡಿದ್ರೆ ಅಥವಾ ಕಳೆದ್ರೆ 2 ಬರುತ್ತೆ. ಇಲ್ಲಿ ಗುಣಿಸಿದ್ರೆ 15 ಅಂದ್ರೆ ಯಾವ ಎರಡು ಸಂಖ್ಯೆಗಳನ್ನು ಗುಣಿಸಿದ್ರೆ 15 ಬರುತ್ತೆ? 5 3 15, 5ರಲ್ಲಿ 3 ಹೋದ್ರೆ 2. ಸೊ 4k bracket 3y square, 2yನ ಬದಲಾಗಿ 5y minus 3y ಅಂತ ಬರೆಯೋಣ, ಪ್ಲಸ್ 5y minus 3y minus 5 ಅಥವಾ 4k into ಈ ಫಸ್ಟ್ ಎರಡು ಟರ್ಮ್ಸು ಲಾಸ್ಟ್ ಎರಡು ಟರ್ಮ್ಸು, ಇದರಲ್ಲಿ y ಮಾತ್ರ ಸಾಮಾನ್ಯವಾಗಿದೆ, y 3y plus 5, ಇದರಲ್ಲಿ ಮೈನಸ್ ಮಾತ್ರ ಕಾಮನ್ ಆಗಿದೆ, ಮೈನಸ್ 1 ಅಂತ ಬರಿತೀನಿ. ಸೊ 3y plus 5 or 4k into bracket 3y plus 5 into 3y plus 5 ಅಂದರೆ 3y plus 5 into y minus 1, y minus 1. ಹಾಗಾದ್ರೆ ಇಲ್ಲಿ ಉದ್ದ, ಅಗಲ ಮತ್ತು ಎತ್ತರಗಳು ಏನೇನಾಗಿವೆ ಹೇಳಿ? 4k, 3y plus 5 ಮತ್ತು y minus 1 ಇವುಗಳ ಉದ್ದ, ಅಗಲ ಮತ್ತು ಎತ್ತರಗಳಾಗಿವೆ. ಇಲ್ಲಿಗೆ ಈ ಒಂದು ಅಭ್ಯಾಸ ಮುಕ್ತಾಯವಾಯಿತು.